ಅದು ಉತ್ತರ ಕರ್ನಾಟಕದ ಪ್ರಸಿದ್ಧ ಜಾತ್ರೆ. ಆ ಜಾತ್ರೆ ಕೇವಲ ಒಂದೆರಡು ದಿನ ನಡೆಯುವುದಲ್ಲ, ಬರೋಬ್ಬರಿ ಒಂದು ತಿಂಗಳುಗಳ ಕಾಲ ರಾತ್ರಿ ಹಗಲು ನಡೆಯುತ್ತೆ. ಇಂದು ಆ ಜಾತ್ರೆಯ ಮೊದಲ ದಿನ ರಥೋತ್ಸವದ ಸಂಭ್ರಮ ಸಾಗ್ತು.
ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜಮಾಯಿಸಿರುವ ಭಕ್ತಸಾಗರ, ಜನಸಾಗರದ ನಡುವೆ ಅದ್ಧೂರಿ ರಥೋತ್ಸವ, ತೇರಿಗೆ ಹಣ್ಣು ನಾಣ್ಯ ಎಸೆದು ಭಕ್ತಿ ಸಮರ್ಪಣೆ. ಇದು ಬಾಗಲಕೋಟೆಯ ಪ್ರಸಿದ್ಧ ಬಾದಾಮಿ ಬನಶಂಕರಿ ದೇವಿ ಜಾತ್ರೋತ್ಸವದ ದೃಶ್ಯಗಳು. ವೈಭವದಿಂದ ಜರುಗಿದ ಬಾದಾಮಿ ಬನಶಂಕರಿ ರಥೋತ್ಸವ. ಶಕ್ತಿ ದೇವತೆ ಎಂದೇ ಹೆಸರಾದ ಸುಪ್ರಸಿದ್ಧ ಬನಶಂಕರಿ ದೇವಿ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ನಡೆಯುತ್ತಿದೆ. ನಿನ್ನೆ ಜಾತ್ರೋತ್ಸವಕ್ಕೆ ಚಾಲನೆ ದೊರೆತಿದ್ದು ವೈಭವದಿಂದ ರಥೋತ್ಸವ ನೆರವೇರಿದೆ. ಗದಗ ಜಿಲ್ಲೆಯ ಮಾಡಲಗಿರಿಯಿಂದ ದೇವಿಗಡ ತೇರು ಎಳೆಯುವ ಹಗ್ಗವನ್ನ ಎತ್ತಿನ ಬಂಡಿ ಮೂಲಕ ತರಲಾಯಿತು.
ಶ್ರೀ ಬನಶಂಕರಿ ತಾಯಿ ಇಲ್ಲಿ ನೆಲ್ಸ್ಯಾಳ. ಆಕಿ ಶಕ್ತಿ, ಆಕಿದ ಮಹಿಮೆ ಎಲ್ಲ ಕಡೆನೂ ಪಸರಿಸೈತೆ. ಹಿಂಗಾಗಿ ಲಕ್ಷಾಂತರ ಜನ ಇಳಕಲ್ಲು, ರಾಮದುರ್ಗ ಅಲ್ಲಿಂದ ಪಾದಯಾತ್ರೆ ಮಾಡಿಕೊಂಡು ಇಲ್ಲಿ ಬಂದು ವಸತಿ ಮಾಡಿ ಎರಡು ಮೂರು ದಿವಸ ಇದ್ಕೊಂಡು ಈ ರಥೋತ್ಸವನ ನೋಡಿಕೊಂಡು ಹೋಗ್ತಾರ. ಈ ರಥೋತ್ಸವ ನೋಡಾಕನ ನಿಜವಾಗ್ಲೂ ಒಂದು ಹೆಮ್ಮೆ ಅಂತ ನಮ್ಗೆ ಅನಿಸ್ತೈತಿ.
ಕೋರಿಕೊಂಡ ಬೇಡಿಕೆ ಈಡೇರಿಸುವ ಶಕ್ತಿ ದೇವತೆ ಬನಶಂಕರಿ ದರ್ಶನಕ್ಕೆ ವರ್ಷವಿಡೀ ಭಕ್ತರು ಆಗಮಿಸ್ತಾರೆ. ರಾಜ್ಯ ಹೊರರಾಜ್ಯ ಮಾತ್ರವಲ್ಲದೆ ವಿದೇಶಗಳಿಂದಲೂ ಭಕ್ತರು ಬರ್ತಾರೆ. ಹರಿದ್ರ ತೀರ್ಥ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ನಿನ್ನೆ ರಥೋತ್ಸವದಲ್ಲಿ ಭಾಗಿಯಾದ್ರು. ತೇರು ಎಳೆದು ರಥಕ್ಕೆ ಉತ್ತತ್ತಿ ಹಣ್ಣು ನಾಣ್ಯ ಎಸೆದು ಹರಕೆ ತೀರಿಸಿದ್ರು.
ಈ ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ಎಲ್ಲ ಜನರಿಗೂ ಇಲ್ಲಿ ತಮ್ಮ ಕಸಬಿಗೆ ಸಂಬಂಧಪಟ್ಟಂತೆ, ತಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಾಮಗ್ರಿಗಳು ಇಲ್ಲಿ ಒದಗುತ್ತವು. ಅದ್ರ ಜೊತೆಗೆ ಅವರು ವರ್ಷವಿಡೀ ದುಡಿದಂಥ ಶ್ರಮದ ಪ್ರತಿಫಲವಾಗಿ ಇಲ್ಲಿ ಮನರಂಜನೆಯೂ ಸಹ ಅವರು ತೆಗೆದುಕೊಳ್ಳಲು ಬರ್ತಾ ಇದ್ದಾರೆ.
ಎತ್ತಿನ ಗಾಡಿಗಳ ಮೂಲಕವೂ ಭಕ್ತರು ಜಾತ್ರೆಗೆ ಆಗಮಿಸುತ್ತಿದ್ದಾರೆ. ಜಾತ್ರೆಗೆ ಬರುವ ಭಕ್ತರಿಗಾಗಿ ದಾರಿಯುದ್ದಕ್ಕೂ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಬನಶಂಕರಮ್ಮನ ಜಾತ್ರೋತ್ಸವ ಇನ್ನು ಒಂದು ತಿಂಗಳ ಕಾಲ ಹಗಲು ರಾತ್ರಿ ನಡೆಯಲಿದೆ. ಜಾತ್ರೆ ಪ್ರಯುಕ್ತ ತಿಂಗಳ ಕಾಲ ನಾಟಕಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. Bureau report, T V nine.